ಡೆಂಗ್ಯೂ ಮತ್ತು ಚಿಕನ್ ಗುನ್ಯಾ ಜ್ವರ ನಿಯಂತ್ರಣದಲ್ಲಿ ಸಾರ್ವಜನಿಕರ ಪಾತ್ರವು ಅತಿ ಮುಖ್ಯವಾಗಿದೆ ಎಂದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ ತಿಳಿಸಿದರು. ಮೈಸೂರು ಜಿಲ್ಲೆ Piriyapattana ತಾಲೂಕಿನ ಬೆಟ್ಟದಪುರ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಬೆಟ್ಟದಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದೇನೆ. ಹೊರ ರೋಗಿಗಳ ಸೇವೆ, ಇತರೆ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳು ತೃಪ್ತಿಕರವಾಗಿ ಕೆಲಸ ನಿರ್ವಹಣೆ ಮಾಡುತ್ತಿದ್ದಾರೆ. ಸಾರ್ವಜನಿಕರನ್ನ ಚರ್ಚಿಸಲಾಗಿ ಇಲ್ಲಿನ ವೈದ್ಯರು ನೀಡುತ್ತಿರುವ ಸೇವೆಯು ತೃಪ್ತಿಕರವಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಡೆಂಗ್ಯೂ ನಿಯಂತ್ರಣಕ್ಕೆ ಸರ್ಕಾರ ಎಲ್ಲ ಅಗತ್ಯ ಕ್ರಮ ಕೈಗೊಂಡಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಶ್ರೀನಿವಾಸ್, ಬೆಟ್ಟದಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಪೂಜಾ, ಆರೋಗ್ಯ ನಿರೀಕ್ಷಕ ಕುಮಾರ್ ಹಾಜರಿದ್ದರು.
ನಮಸ್ಕಾರ. ಆ, ಏನು ಇವತ್ತು ಆ, ಬೆಟ್ಟದಪುರ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆ, Piriyapattana ತಾಲೂಕಿಗೆ ವಿಸಿಟ್ ಬಂದಿದ್ದ ಹಿನ್ನೆಲೆಯಲ್ಲಿ ಆ, ಇಲ್ಲಿ ಏನು ಹೊರರೋಗಿಗಳ ತಪಾಸಣೆ ಇರ್ಬೋದು, ಬೇರೆ ಇತರ ಆ, ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟ ಹಾಗೆ ಆ, ತೃಪ್ತಿಕರವಾಗಿ ಕೆಲಸ ನಿರ್ವಹಣೆ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆ, ಹಾಜರಿದ್ದಂಥ ಕೆಲವು ಆ, ಏನು ಸಾರ್ವಜನಿಕರಿದ್ದಾರೆ, ಅವ್ರ ಜೊತೆ ನಾನು ಚರ್ಚೆ ಮಾಡಲಾಗಿ ಆ, ಇಲ್ಲಿ ವೈದ್ಯರು ಏನು ಸೇವೆ ನೀಡ್ತಾ ಇದ್ದಾರೆ ಅದ್ರ ಬಗ್ಗೆ ತೃಪ್ತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಮುಂದುವರೆದು ಆ, ಇನ್ನೂ ಹೆಚ್ಚಿನ ಫಲಪ್ರದವಾಗಿ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ನಾನು ನಮ್ಮ ಟಿ ಎಚ್ ಅವರಿಗೆ ಮತ್ತು ಇಲ್ಲಿನ ವೈದ್ಯಾಧಿಕಾರಿಗಳಿಗೆ ಸೂಚನೆಯನ್ನು ನೀಡಿರ್ತೇನೆ. ಹಾಗೆ ಮುಂದುವರೆದು ಈ ಡೆಂಗಿ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವ್ಯಾಪ್ತಿಯಲ್ಲಿ ಇಲ್ಲಿ ತನಕ ಕೇವಲ ಎರಡು ಪ್ರಕರಣಗಳು ಆ, ವರದಿಯಾಗಿರ್ತದೆ. ಅವೆರಡೂ ಸಹ ಆ, ಮೊದಲನೇ ಮೂರ್ನಾಲ್ಕು ದಿನಗಳಲ್ಲೇ ಫಾಲೋ ಅಪ್ ಮಾಡಿ ಅವರೆಲ್ಲ ರಿಕವರ್ ಆಗಿರ್ತಾರೆ. ಆದ ಕಾರಣ ಈಗೇನು ಇಲ್ಲಿ ಆ, ನಿಯಮಾನುಸಾರ ಲಾರ್ವಾ ಸರ್ವೆಯನ್ನು ಏನು ಮಾಡ್ಕೊಂಡು ಬಂದಿದ್ದಾರೆ, ಆ, ಮನೆ ಮನೆಗೆ ಭೇಟಿ ನೀಡಿ ಆ, ಸಾರ್ವಜನಿಕರಿಗೆ ಲಾರ್ವಾ ಕಂಡು ಬಂದಂಥ ಸಂದರ್ಭದಲ್ಲಿ ಅವರಿಗೆ ಅದನ್ನು ಮನವರಿಕೆ ಮಾಡಿ ಟೆಮೋಫಾಸ್ ದ್ರವಣಗಳನ್ನು ಏನು ಹಾಕಿ ಬರ್ತಾ ಇದ್ದಾರೆ, ಅದನ್ನು ಇನ್ನೇ ಮುಂದಿನ ಈಗ ಎಲ್ಲ ಕಡೆನೂ ಮಳೆನೂ ಬರ್ತಾ ಇರೋ ಹಿನ್ನೆಲೆಯಲ್ಲಿ ಆ, ಮುಂದಿನ ಮೂರು ತಿಂಗಳಲ್ಲೂ ಸಹ ಆಶಾಗಳು ಮತ್ತು P H C Os, C H Os ಒಳಗೊಂಡಂತೆ ಲಾರ್ವಾ ಸರ್ವೆಯನ್ನು ಇನ್ನು ಹೆಚ್ಚಿನ ಪರಿಣಾಮಕಾರಿಯಾಗಿ ಮಾಡುವ ನಿಟ್ಟಿನಲ್ಲಿ ಮುಂದುವರೆದಲ್ಲಿ ಮುಂದಿನ ಮೂರು ತಿಂಗಳು ಮಾಡಬೇಕು. ಹಾಗೆ ಆ, ಸರ್ಕಾರದಿಂದ ಏನು ಸುತ್ತೋಲೆ ನೀಡಿದರೆ ಪ್ರತಿ ಆ, ಶುಕ್ರವಾರದಂದು ಡ್ರೈ ಡೇ ಆಚರಣೆ ಮಾಡಬೇಕು ಒಣ ದಿನವಾಗಿ ಅಂತ, ಅದನ್ನು ಸಹ ಆಚರಣೆ ಮಾಡಬೇಕು ಅಂತ ಹೇಳಿ ನಾನು ಇಲ್ಲಿನ ಸ್ಥಳೀಯ ವೈದ್ಯರಿಗೆ ಮತ್ತು ಟಿ ಎಚ್ ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀನಿ. ಅದನ್ನು ಈಗ ಆಲ್ರೆಡಿ ಅವರು ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆಯ ವತಿಯಿಂದ ಆ, Piriyapattana ತಾಲೂಕಿನಲ್ಲಿ ಆ, ಡೆಂಗಿ ನಿಯಂತ್ರಣಕ್ಕೆ ಹಾಗೂ ಇತರ ಎಲ್ಲ ರಾಷ್ಟ್ರೀಯ ಆರೋಗ್ಯ ಕಾರ್ಯಕ್ರಮಗಳ ಯಶಸ್ವಿ ಅನುಷ್ಠಾನಕ್ಕೆ ಮತ್ತು.